ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ಒಂದು ಇವೆಂಟ್ ಇದೆ, the thawapanjab ಅಂತ ಹೇಳಿ ಒಂದು ರೆಸ್ಟೋರೆಂಟು, ಹೋಟೆಲ್, ಅದನ್ನು ಓಪನಿಂಗ್ ಸೆರೆಮನಿ ಇಟ್ಕೊಂಡಿದ್ದಾರೆ. ನಾನು ಸಹ ಅಲ್ಲಿಗೆ ಹೊರಟಿದ್ದೇನೆ. ಅಲ್ಲಿ ತುಂಬ ಜನ ಸೆಲೆಬ್ರಿಟೀಸ್ ಸಹ ಬರ್ತಾರೆ ಅಂತೇಳಿ ಹೇಳಿ ಹೇಳ್ತಾ ಇದ್ರು. ಬಿಗ್ ಬಾಸ್ ಇದು ತ್ರಿವಿಕ್ರಮ್, ಆಮೇಲೆ ನಮ್ಮ ಬಸ್ರೂರಿನ ರವಿ ರವಿ ಬಸ್ರೂರು, ಆಮೇಲೆ ಗಗನ ಭಾರಿ, ಆಮೇಲೆ ಇನ್ನು ಕೆಲವರೆಲ್ಲ ಬರ್ತಾರೆ ಅಂತೇಳಿ ಹೇಳಿ ಹೇಳ್ತಾ ಇದ್ರು. ನಾವೀಗ ಅಲ್ಲಿ ಹೊರಟಿದ್ದೇವೆ. ಅಲ್ಲಿ ಹೆಂಗಿರುತ್ತೆ ಏನಿರುತ್ತೆ ಅಂತೇಳಿ ಹೇಳಿ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನನ್ನ ತಂಗಿ ಸಹ ಬರ್ತಿದ್ದಾಳೆ, ನಾವಿಬ್ಬರು ಹೋಗ್ತಿದ್ದಾಳೆ.
ಗಗನ ಬತ್ತಾಳ, ಗಗನ ಬತ್ತಾಳ.
ಹಾಂ, ಓಕೆ, ಅವಳು ಬರಲಿ. ಬಾಯ್. The thawapanjab.
ಈಗ ಒಳ ಬಂದು ಕೂತ್ಕೊಂಡಾಯ್ತವ.
ನೀ ಆಗ್ಲೇ ಬಂದಿದ್ಯಾ?
ಅವ ಕಾಣ ಸುಕೇಶ ಸೀದಾ ಹೋದ.
ಹೌದು.
ಕುಂದರ್ ಪ್ರವರ್ತಕರು, Geethananda foundation Kota, Trivikram Bigg Boss season seven, Gagana, Arjun Kapikad, Kavi Shetty, Pramod Maravanthe, Ayyappa Thimma Poojary. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಆನಂದ್ ಸಿ ಕುಂದರ್ ಸರ್, ತಿಮ್ಮ ಪೂಜಾರಿ ಅವರು, ನೀವೆಲ್ಲರೂ ಕೂಡ ನಮ್ಮನ್ನ ಕೂಡಿಕೊಳ್ಳಬೇಕು. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯನ್ನ ಅವರಿಗೆ ಸಲ್ಲಿಸಿಕೊಳ್ತಾ ಇದ್ದೀವಿ. ಹಾಗೆ ಕಾಂತಾರದ ಪ್ರತಿಭಾ ನಾಯಕ್ ಅವರು. ಸಮಯ ಅಂದರೆ ಸಮಯ, ಶಿಸ್ತು ಅಂದರೆ ಶಿಸ್ತು. ಕುಂದರ್ ಅವರನ್ನ ನಿಮ್ಮೆಲ್ಲರ ಪ್ರೀತಿಯಿಂದ ಇವತ್ತಿನ ಈಗ ವೇದಿಕೆಗೆ ಅವರನ್ನ ಸ್ವಾಗತಿಸಿಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಬಹುಶಃ attitude, face expression, body language, what a wow, one of the biggest finalist, big reality show concert contestant none other ತ್ರಿವಿಕ್ರಮ್ಗೆ ಕುಂದಾಪುರಕ್ಕೆ ಸ್ವಾಗತ. ಕಲೆಗೂ ಅವರು ಸೈ, ಹಾಡಿಗೂ ಸೈ, ಡಾನ್ಸಿಗೂ ಸೈ, ಮಾತಾಡ್ಸ್ಲಿಕ್ಕೂ ಸೈ, ಆ ಗಿಲ್ಲಿಯೊಟ್ಟಿಗೆ ಕಾಮಿಡಿ ಮಾಡೋಕ್ಕೂ ಸೈ. ನನ್ ಅದರ್ then Gagan ಅವರಿಗೂ ಮತ್ತೆ ಕುಂದಾಪುರಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯನ್ನ ಅವರಿಗೆ ಸಲ್ಲಿಸಬೇಕು. ಬಹುಶಃ ಜಾಗತಿಕ ಮಟ್ಟದಲ್ಲಿ ಸದ್ದು ಮತ್ತು ಸುದ್ದಿ ಮಾಡಿದ ಒಂದು ಸಿನಿಮಾ ಕಾಂತಾರ ಸಿಂಗರಿಸಿದ ನಮ್ಮ ಬಹು ಬೇಡಿಕೆಯ ನಮ್ಮೂರಿನ ಹೆಮ್ಮೆಯ ಚಿತ್ರ ಸಾಹಿತಿ ಪ್ರಮೋದ್ ಮರವಂತೆ ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ನಾನು ಸ್ವಾಗತಿಸಿಕೊಳ್ತಾ ಇದ್ದೀನಿ ಬಂಧುಗಳೇ. ಬಹುಶಃ ಹೆಬ್ರಿ ಭಾಗದಲ್ಲಿದ್ದುಕೊಂಡು ಕನ್ನಡ ಸಿನಿಮಾ ಲೋಕದಲ್ಲಿ ಏನಾದರೂ ಮಾಡಬೇಕನ್ನುವಂತಹ ತಮ್ಮ ಪ್ರತಿಭೆಯನ್ನ ತೋರಿಸಿ ವಿಜಯ್ ಕುಮಾರ್ ಅವರ ಒಂದು ಪ್ರೊಡಕ್ಷನ್ ಅಂಡರಲ್ಲಿ ಅವರು ಆರು ಭಾಷೆಗಳಲ್ಲಿ ಒಂದು ಸಿನಿಮಾ ಸೆಟ್ಟೇರ್ತಾ ಇದೆ. ಈಗಾಗಲೇ ಚಿತ್ರೀಕರಣ ಮುಗಿದಿದೆ. ಆಫ್ಟರ್ ಆಪರೇಷನ್ ಕಫೆ ಎನ್ನುವಂತ ಒಂದೊಳ್ಳೆ ಸಿನಿಮಾದ ನಾಯಕ ನಟ ಈ ಕರಾವಳಿಯಿಂದ ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿಯಿಂದ ಅವರನ್ನ ಸ್ವಾಗತಿಸಿಕೊಳ್ತಾ ಇದ್ದೀನಿ, ಕವಿ ಶೆಟ್ಟಿ. ಎಸ್, ನಮ್ಮೊಂದಿಗೆ ಗಣೇಶ್ ಗ್ರ್ಯಾಂಡ್ ಹೋಟೆಲ್ ಸಾಲಿಗ್ರಾಮ ಮಾಲೀಕರಾದಂತಹ ಅವರ ಹುಟ್ಟುಹಬ್ಬವನ್ನ ಇವತ್ತೇ ಆಚರಿಸಿಕೊಳ್ಳುತ್ತಿರುವಂತಹ ಪ್ರತಿ ಮಕ್ಕಳಿಗೆ ನಿಮ್ಮೆಲ್ಲರ ಪ್ರೀತಿ ಇದ್ದಾಗ ನಮ್ಮ ಹತ್ತಿರದವರು ಯಾವಾಗ ನಮಗೆ ಹತ್ತಿರ ಬರ್ತಾರೆ. ಅದೇ ಕಾರಣಕ್ಕೆ ಸಲ್ಲಿಸಿಕೊಳ್ತಾ ಆರಂಭ. ಆಂಜನೇಯ ಗುರುಪ್ರಸಾದ ನರಸಿಂಹಸ್ವಾಮಿಗೆ ನಮಸ್ಕಾರ, ಕೋಟ ಅಮೃತೇಶ್ವರ ತಾಯಿಯ ಪಾದಗಳಿಗೆ ನಮಸ್ಕಾರ, ಎದುರುಗಡೆ ಮಾರಿಯಮ್ಮನಿಗೆ ನಮಸ್ಕಾರವನ್ನು ಹೇಳ್ತಾ ಈ ಪ್ರೀತಿಯ ವೇದಿಕೆಯಲ್ಲಿ ತವಾ ಪಂಜಾಬ್ ಐದನೇ ಶಾಖೆಯ ಉದ್ಘಾಟನೆ ಸಮಾರಂಭ ನಡೀತಿದೆ. ನಮ್ಮೊಂದಿಗೆ ಅನೇಕ ಅತಿಥಿ ಅಭ್ಯಾಗತರನ್ನ ಕೂಡಿಕೊಂಡು ಎದುರುಗಡೆ ಇರುವಂತಹ ಎಲ್ಲ ಹಿರಿಯರ ಪ್ರೀತಿ ವಿಶ್ವಾಸದಿಂದ ಇವತ್ತಿನ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಿಕ್ಕಿದೆ. ಬಹುಶಃ ನಾವು ಆವಾಗಲೇ ಹೇಳಿದಾಗ ಇದು ದೇವರಗಳ ಬೀಡು. ಹವರಾಲು ಮಹಾಲಿಂಗೇಶ್ವರನ ಪಾದ ಕಮಲಗಳಿಗೆ ನಮಸ್ಕಾರ ಹೇಳ್ತಾ, ಸಾಲಿಗ್ರಾಮದ ಆಂಜನೇಯ ಮತ್ತು ಗುರುನರಸಿಂಹ ಸ್ವಾಮಿಯ ನಮನಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ, ಕೋಟ ಅಮೃತೇಶ್ವರಿ ತಾಯಿಯ ಪಾದಗಳಿಗೆ ನಮಸ್ಕಾರವನ್ನ ಹೇಳ್ತಾ, ಎದುರಿಗಿರುವಂತಹ ಮಾರಿಯಮ್ಮ, ಮಂದರತಿ ದುರ್ಗಾ ಪರಮೇಶ್ವರಿ ಇರ್ಬೋದು, ಕೊಲ್ಲೂರು ಮೂಕಾಂಬಿಕೆ, ಬ್ರಹ್ಮಲಿಂಗೇಶ್ವರನ ಪಾದ ಕಮಲಗಳಿಗೆ ನಮಸ್ಕಾರ ಹೇಳ್ತಾ, ಮನೆಯ ದೈವ ದೇವರುಗಳಿಗೆ ಮನಸಾರೆ ಪ್ರಾರ್ಥಿಸ್ತಾ, ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಐದನೇ ಶಾಖೆಯ ಉದ್ಘಾಟನೆಗೊಳ್ತಾ ಇದೆ ಬಂಧುಗಳೇ. ಬಹುಶಃ ಬಹಳ ಭಿನ್ನ ವಿಭಿನ್ನ ಉದ್ಯಮದಲ್ಲಿ ಉದ್ಯಮಶೀಲ ಬಹುಶಃ ವಿಜಯ್ ಕುಮಾರ್ ಶೆಟ್ಟರ ಕನಸಿನ ಕೂಸು ಆರಂಭದಿಂದಾಗಿ ಪೂರ್ಣಗೊಳಿಸುವ ಬಗ್ಗೆ ಅವರಿಗೆ.
ಹೋಟೆಲ್ನ ಐದನೇ ಶಾಖೆಯ ಈ ಒಂದು ಪ್ರಾರಂಭೋತ್ಸವ.
ಒಂದೇ ಒಂದು ವಿಷಯ ನೆನಪಾಗುತ್ತೆ. ಯಾವಾಗಲೂ ಒಬ್ಬ ಮನುಷ್ಯ ಬ್ಯುಸಿ ಆಗಿರ್ತಾನೆ ಇಲ್ಲ ಬಿಸಿ ಆಗಿರ್ತಾನೆ, ಅವಾಗಲೇ ಅವ್ನು ತುಂಬಾ ಆಕ್ಟಿವ್ ಆಗಿರೋದು. ಸೊ ನನ್ನ ತಂದೆ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ. ಸೊ ನನ್ನ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಕುಂದಾಪುರದಲ್ಲಿದ್ದಾರೆ, ತುಂಬಾ ಜನ ಬಂದು ಹೋಗ್ತಾ ಇರ್ತೀನಿ. ಇವತ್ತು ನಾನು ಓಡಾಡಿದಂಥ ರೋಡಲ್ಲಿ ಬಂದು ನಾನೇ ಒಂದು ಹೋಟೆಲ್ ಓಪನಿಂಗ್ ಬಂದು ಚೀಫ್ ಗೆಸ್ಟ್ ಆಗಿ ಕೂತ್ಕೋತೀನಿ ಅಂತಂದ್ರೆ it is like ತುಂಬಾ ಖುಷಿ ಆಗುವಂಥ ವಿಚಾರ. ಆ್ಯಂಡ್ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ, ಯಾಕಂದ್ರೆ ನೀವೇ ಇಲ್ಲಿವರೆಗೂ ತಂದು ಕೂರ್ಸಿರೋದು. ಸೊ ಏನ್ ಬಿಗ್ ಬಾಸ್ ಅಂತ ವೇದಿಕೆಯಲ್ಲಿ ನೋಡಿ ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ, thank you so much. And Tawa Punjab, actually ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನನಗೆ ಕುಂದಾಪುರದಲ್ಲಿ ಕನ್ನಡದಲ್ಲಿ ಮಾತಾಡಬೇಕು ಅಂತ ಹೇಳಿದ್ರು ನಮ್ಮ ಮೇಡಮ್. ಆಕ್ಚುಲಿ ತುಂಬಾ ಟ್ರೈ ಮಾಡಿದ್ರು. ನಾನು ದೇವಸ್ಥಾನ ಕೊಲ್ಲೂರು ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದೆ. ನಾನು ಬಂದು ಕುಂದಾಪುರ ಕನ್ನಡನ ಹಾಳು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅದನ್ನ ಮಾತಾಡ್ಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ.
ಸೊ ಹೋಟೆಲ್ ಉದ್ಯಮ ಅಂತ ಬಂತು ಅಂತಂದ್ರೆ ಸೊ ಅದರಲ್ಲ ಅದರದೇ ಆದಂತ ಪ್ರಾಬ್ಲಮ್ಸ್ಗಳಾಗ್ಲಿ, ಅದರದೇ ಆದಂತ ಲಾಸಸ್ಗಳು ತುಂಬಾ ಇರುತ್ತೆ. ಬಟ್ ಆದ್ರೂನು ತುಂಬಾ ಜನ ಅಂದ್ರೆ ಇಂಡಿಯಾದಲ್ಲಿ ನಲ್ವತ್ತು ಪರ್ಸೆಂಟ್ ಜನ ಇವು- ಪ- ಪ್ರತಿದಿನ ಹೋಟೆಲಲ್ಲೇ ಊಟ ಮಾಡೋದು ಕೂಡ. ಸೊ ಇವತ್ತಿನ ದಿನ ಈ ತರದ ಒಂದು ದೊಡ್ಡ ಹೋಟೆಲ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅದರದೇ ಆದಂತ ಖರ್ಚು ವೆಚ್ಚಗಳಿರುತ್ತೆ. ಬಟ್ ಅದನ್ನೆಲ್ಲ ಸೈಡ್ಗಿಟ್ಟು ಸೊ ಜನಕ್ಕೆ ಒಂದು ಒಳ್ಳೆ ಊಟ ಕೊಡಬೇಕು ಅಂತ ಇಷ್ಟು ದೊಡ್ಡ ಹೋಟೆಲ್ ಓಪನ್ ಮಾಡಿದ್ದಾರೆ. ಆ, Vijay sir, all the best. So ಇದೇ ತರ ನಾನು ಅವಾಗಲೇ ಹೇಳಿದಾಗೆ ಐದು ಹೋಟೆಲ್ ಅಲ್ಲ ಐವತ್ತು ಹೋಟೆಲ್ ಆಗ್ಲಿ ಅಂತ ಕೇಳ್ಕೊತೀನಿ. All the very best. And ನಿಮ್ಗೂ ಕೂಡ Kavish, so I heard you are one of the partner, all the best to.
ಪಾಪ ಅಂತೆ.
ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನ್ ಮಾತಾಡ್ಬೇಕು ಅಂತ ಮಾತು ಬರಲ್ಲ. ಇದೇ ನಮ್ಮ ಬೆಂಗಳೂರು ಗಿಂಗ್ಳೂರ್ ಸೈಡ್ ಆದ್ರೆ ಏನೋ ಒಂದ್ ಮಾತಾಡ್ಬಿಟ್ಟು ಸೈಡ್ ಕೊಟ್ಟು ಹೋಗ್ಬಿಡ್ಬೋದು. ಸೊ ಮಂಗಳೂರು ಜನ ತುಂಬಾ ಜಾಣ್ರಿದ್ದೀರಾ, ಏನೇ ಮಾತಾಡಿದ್ರು ಸೈಡ್ಗೆ ಹೋಗುವಷ್ಟ್ರಲ್ಲಿ ಕಂಡಿಡಿದ್ ಬಿಡ್ತೀರಾ. ಸೊ ಈ ತರ ಒಂದು ದೊಡ್ಡ ಉದ್ಯಮದಲ್ಲಿ ಅಂದ್ರೆ ಹೋಟೆಲ್ ಉದ್ಯಮದಲ್ಲಿ ತುಂಬಾ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟು ತುಂಬಾ ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಸೊ ಇದೇ ತರ ಮುಂದುವರಿಲಿ ಸರ್, ವಿಜಯ್ ಸರ್. ಅಂಡ್ ನನಗೂ ನಿಮ್ಗೂ ಸಿಂಕ್ ಆಗೋ ಒಂದೇ ಒಂದು ವಿಷಯ ಏನಂತಂದ್ರೆ ನಿಮ್ ತಾಯಿ ಹೆಸರು ವನಜ, ನನ್ನ ತಾಯಿ ಹೆಸರು ವನಜನೇ. And all the very best. Hotel ಇದು ಇನ್ನೂ ತುಂಬಾ ಎತ್ತರಕ್ಕೆ ಬೆಳೀಲಿ ಅಂಡ್ ತುಂಬಾ ಮುಂದೆ ಸಾಗ್ಲಿ ಸರ್. ನಿಮ್ ಕಡೆಯಿಂದ ತುಂಬಾ ಜನಕ್ಕೆ ಕೆಲಸಗಳು ಸಿಗ್ಲಿ ಅಂತ ಕೇಳ್ಕೊತೀನಿ. ಅಂಡ್ ಒಂದು ಒಳ್ಳೆ ಊಟ ಊಟದ ಮುಖಾಂತರ. Thank you so much sir, and thank you so much Kundapura.
Anushree ಅವರ ತಂಗಿ, ನನಗೂ ಅನುಶ್ರೀ ಇಷ್ಟ, ಹಾಗೆ ಗಗನ ಮೇಡಮ್ ಅನುಶ್ರೀಗೆ ಇಷ್ಟ. ಗಗನ ಅವರು ಮಾತಾಡ್ತಾರೆ, ನಿಮ್ಮ ಸದ್ದು ಬರಬೇಕು. Three two one here go sound.
ಚೂರ್ ಚೂರ್ ಏನೋ ಪ್ರಾಕ್ಟೀಸ್ ಮಾಡಿ ಕುಂದಾಪುರ ಕನ್ನಡನ. ಆ, ಏನು ಜೋರಿತ್ತಲ್ಲ ಶೆಕೆ? ಹೌದಾ, ಜೋರಿತ್ತು. ಆ ನಂಗೂ ಸ್ವಲ್ಪ ಜೋರಿತ್ತು. ಮಸ್ತ್ ಖುಷಿ ಆಯ್ತು ನನ್ಗಂತೂ ಕುಂದಾಪುರಕ್ಕೆ ಬಂದು. ಯಾಕಂದ್ರೆ ಮೊದಲನೇ ಸರಿ ನಾನು ಬರ್ತಾ ಇರೋದು. ನಾನ್ ನೋಡ್ತಾ ಇದ್ದೆ ಅವಾಗ್ಲೇ ಹುಡುಗಿರೆಲ್ಲ ಫುಲ್ ಚಾರ್ಮಿಂಗ್ ಆಗಿದ್ರು. ತ್ರಿವಿಕ್ರಮ್ ಅವ್ರು ಬಂದ್ ಮಾತಾಡುವಾಗ ಬಾಯ್ ಎಷ್ಟ್ ದೊಡ್ಡ ತೆಗ್ದಿದ್ರಂದ್ರೆ ಮೊಸಳೆ ಎಷ್ಟು ತೆಗೆದ್ಬಿಟ್ಟಿದ್ರ ಆ ಅಂತ. ಇವ ಆಕ್ಚುಲಿ ಅವಳೇ ಫಸ್ಟ್ ಮುಂದೆ ಕುತ್ಕೊಂಡಿರೋಳು, ನಿದ್ದೆ ಹೊಡಿತಾ ಇದ್ಲು ಅವಾಗ್ಲೇ ಆ ಸರ್ಗಳೆಲ್ಲ ಮಾತಾಡ್ಬೇಕಾದ್ರೆ. ತ್ರಿವಿಕ್ರಮ್ ಅವ್ರು ಬಂದಾಗ ಮಾತ್ರ ಫುಲ್ ಚಾರ್ಮಿಂಗ್. ಅಲ್ಲ, ಆಂಕರ್ ಅವಾಗ್ಲೇ ಹೇಳ್ತಾ ಇದ್ರಲ್ಲ ತ್ರಿವಿಕ್ರಮ್ ಅವರು ಮನೆ ಮಗ ಇದ್ದಂಗೆ ಅಂತ. ಏನ್ ಸರ್ ನೀವ್ ಆಂಕರ್ ತ್ರಿವಿಕ್ರಮ್ ಅವ್ರನ್ನ ಮನೆ ಮಗ ಅಂದ್ಬಿಟ್ರಿ? ಎಷ್ಟೊಂದು ಹುಡುಗಿಯರು ಬೇಜಾರಾಗ್ಬಿಟ್ಟಿದ್ದಾರೆ, ಅವ್ರ ಮನೆ ಅಳಿಯ ಇದ್ದಂಗೆ ಇಲ್ಲೆಲ್ಲ. ನೋಡಿ ನೋಡಿ ನೋಡಿ, ಆಹಾ ಆಹಾ, ಕೆನ್ನೆ. ನಿ- ನಿಮ್ ಹುಡುಗಗ್ ಹೇಳ್ ಬಂದಿದ್ಯಾ ಚಿನ್ನ ನೀನು ತ್ರಿವಿಕ್ರಮ್ನ ನೋಡಿ ಬರ್ತೀನಿ ಅಂತ? ಇಲ್ಲ.
ತುಂಬ ಅಂದರೆ ತುಂಬ ಜನ ಇದ್ದಿತ್ತು. ನಾವು ಈ ಅಷ್ಟೇ ಬಂದದ್ದು. ತುಂಬ ಅಂದರೆ ತುಂಬ ಜನ ಇದ್ದು. ನಾವು ಜಾಸ್ತಿ ಹೊತ್ತು ನಿಲ್ಲಿಲ್ಲ. ನಾವು ಹೊಪ್ಪತ್ತಿಗೆ ಎಂಟು ಗಂಟೆ ಮಾಡ್ಕೊಂಡು ಹೋಯ್ತಿ, ಎಂಟುವರೆಗೆ ಸೀದಾ ಬಂದಿತ್ತು ನಾವು. ತುಂಬ ಜನ ಇದ್ದಿರು. ಮತ್ತು ಮತ್ತಿನ್ನೆಂತ ಅಂತೇಳಿ ಹೇಳಿದ್ರೆ, ಊಟ ಕಾಂಬ ಅನ್ಕಂಡು ಹೇಳಿ ನಮ್ಮ ಒಟ್ಟಿಗೆ ಬಂದಿದ್ದವರೊಬ್ಬರು ಊಟ ನಾನ್ ವೆಜ್ ಊಟ ಪ್ರಿಯರೊಬ್ರು ಇದ್ದಿರು, ಅವ್ರು ಊಟ ಮಾಡ್ಕಂತ ಎಣ್ಸ್ಕೊಂಡಿದ್ರು. ಸೊ ನಾವು ವೆಜ್ಜು, ನಾವು ಕಾಂಬ ಅಂತೇಳಿ ಹೇಳಿ ಸುಮ್ಮನೆ ಇದ್ದಿತ್ತು. ಊಟಕ್ಕೆ ಕ್ಯೂ ಕಂಡೆ, ನಂಗೆ ಊಟವೂ ಬೇಡ ಎಂಥದ್ದು ಬೇಡ, ಬನ್ನಿ ಬನ್ನಿ ಮನೆಗಪ್ಪ ಅಂತೇಳಿ ಹೇಳಿ ನಾವು ಸೀದಾ ಮನೆಗೆ ಬಂತು. ಇನ್ನು ಮನೆಗೆ ಬಂದು ಊಟ ಮಾಡಬೇಕು. ಮಾತ್ರ ಒಳ್ಳೆ ಫಂಕ್ಷನ್ ಎಲ್ಲ ತುಂಬ ಚೆಂದ ಆಯಿತು. ಒಳ್ಳೆ ಎಲ್ಲ ಅರೇಂಜ್ಮೆಂಟ್ಸ್ ಇರ್ಬೋದು, ಎಲ್ಲವೂ ತುಂಬ ಚೆಂದ ಮಾಡಿರು. ಮತ್ತೆ ಏನಿಲ್ಲ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್. ನಾವು ಫಂಕ್ಷನ್ ಎಲ್ಲ ಮುಗಿಸಿ ಮನೆಗೆ ಬಂತು. ತುಂಬ ಗ್ರ್ಯಾಂಡ್ ಮಾಡಿರೋ, ಒಳ್ಳೆ ಆಯಿತು. ತ್ರಿವಿಕ್ರಮು ಆಮೇಲೆ ಗಗನ ಭಾರಿ ಇವರೆಲ್ಲ ಬಂದಿದ್ದರು. ನ ಕಾಂಬುಕೆ ಒಂಥರ ಚಂದ ಇದ್ದಿತ್ತು. ಹೋಟೆಲು ಅಷ್ಟೇ ತುಂಬ ಗ್ರ್ಯಾಂಡ್ ಮಾಡಿ ಮಾಡಿರು, ಎಲ್ಲರೂ ಹೋಗಿ ತಿನ್ಬೋದು. ಮತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಬಾಯ್. ನನ್ನ ವಿಡಿಯೋನ ಯಾವಾಗಲೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಬಿಡಿ. ಬಾಯ್ ಬಾಯ್.